ಭಾರತ ಒಂದೇ ದೇಶನೇ, ಒಂದು ಮತ ಅಂತಾರೆ. ಹೆಂಗೆ ಒಂದು ಮತ? ಒಂದು ಮತ ನಾವು ಹಾಕಿದ ಮೇಲೆ ಬೇರೆ ಮತ ಹಾಕ್ಲಿಕ್ಕೆ ನಿಮ್ಗೆ ಅವಕಾಶ ಇಲ್ಲ. ಗ್ರಾಮ ಪಂಚಾಯತಿ ಇರೋದಿಲ್ಲ, ತಾಲೂಕು ಪಂಚಾಯತಿ ಇರೋದಿಲ್ಲ, ಜಿಲ್ಲಾ ಪಂಚಾಯತಿ ಇರೋದಿಲ್ಲ, ಇವ್ಯಾವ ಇರೋದಿಲ್ಲ. ನಾವು ಒಬ್ಬರಿಗೆ ಒಂದು ಮತ ಹಾಕಿ ಅವ್ರು ಕೆಲ್ಸಿದ್ರೆ ಅವ್ರ ಕೆಳಗಡೆ ಎಲ್ಲ ಅವನೇ ಆಯ್ಕೆ ಮಾಡ್ತಕ್ಕಂಥ ಪ್ರಕ್ರಿಯೆನೇ ಒಂದು ಮತ ದೇಶ, ಒಂದು ಮತ. ನಾವು ಬಹಳ ವಿವೇಕದಿಂದ ಇವತ್ತು ನಡ್ಕೊಳ್ಬೇಕಾಗಿದೆ. ಇವತ್ತು ಎಚ್ಚರಿಕೆಯಿಂದ ಇಡೀ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಬುಡಮೇಲು ಮಾಡ್ತಕ್ಕಂಥ ನೀತಿಗಳನ್ನು ಇವತ್ತು ಕೇಂದ್ರ ಸರ್ಕಾರ ತಗೊಂಡು ಬರ್ತಾ ಇದೆ. ಇವತ್ತು ತಾವೆಲ್ಲ ಕೂಡ ಏನ್ ಹೇಳ್ಬೋದು, ಇವತ್ತು ಸಿದ್ದರಾಮಯ್ಯ ಸರ್ಕಾರ ಏನ್ ಮಾಡಿದೆ, ಏನೇನು ಯೋಜನೆಗಳು ಕೊಟ್ಟಿದೆ ತಮ್ಗೆಲ್ಲ ಗೊತ್ತಿದೆಯಲ್ಲ. ಶಕ್ತಿ ಯೋಜನೆ, ಯುವ ನಿಧಿ, ಈ ಎಲ್ಲ ಯೋಜನೆಗಳನ್ನ ಕೊಟ್ಟಿದೆ. ಯಾರನ್ನ ಒಬ್ರು ಪಟ್ಟಂತ ಹೇಳಿದ್ರು ಮೋದಿ ಸರ್ಕಾರ ನಿಮ್ಗೆ ಏನೋ ಯೋಜನೆ ಕೊಟ್ಟಿದೆ ಅಂತ ನೋಡೋಣ. ಒಂದೇ ಒಂದೇ ಒಂದು ಯೋಜನೆ ಹೇಳಿ ಜೋರಾಗಿ ನೋಡೋಣ. ಕೊಟ್ಟಿದ್ಯಾ? ಕೊಟ್ಟಿದ್ಯಾ ಹೇಳಿ. ನಮ್ಮ ಸುಮ್ಮನೆ ಆಗಲ್ಲ. ಏನನ್ನ ಬರ್ತಾ ಇದೆಯಾ ನಿಮ್ಗೆ? ಬರ್ತಾ ಇಲ್ಲ. ಇನ್ನೆಲ್ಲಿ ದೇಶ ಡೆವಲಪ್ಮೆಂಟ್ ಆಗಿರೋದು? ನಾನು ಮೊನ್ನೆ ಕೂಡ ಎಲೆಕ್ಷನ್ ಬಗ್ಗೆ ಮಾಡೋಕೆ ಹೇಳ್ತಾ ಇದ್ದೆ, ಒಂದೊಂದು ಮನೆಯಲ್ಲಿ ಐದೈದು ಸಂಘಕ್ಕೆ ಲೋನ್ಗಳು ಕಟ್ತಾ ಇದ್ದಾರೆ ಸಾಲ ಮಾಡಿ. ಹಾಗಾದ್ರೆ ದೇಶ ಎಲ್ಲಿ ಡೆವಲಪ್ಮೆಂಟ್ ಆಯ್ತು? ಸಾಲಗಳು ಮಾಡಿ ಸಾಲಗಳು ಕಟ್ತಾ ಇದ್ದಾರೆ ಜನ, ಇನ್ನ ಬಡ್ಡಿಗಳು ಕಟ್ತಾ ಇದ್ದಾರೆ. ದೇಶ ಸಾಲ ಎಲ್ಲ ತೀರ್ಸಕ್ಕೆ ಅವರಂತೆ. ಇವ್ರು ಹೇಳ್ತಾರೆ ಬಿಜೆಪಿ ಅವರು, ಈ ಹದಿನೈದು ಜನ ಪ್ರಧಾನಮಂತ್ರಿಗಳು ಎಷ್ಟು ಸಾಲ ಮಾಡಿದಾರೋ ಅಷ್ಟು ಸಾಲ ಒಬ್ಬನೇ ಮೋದಿ ಮಾಡಿದಾನಪ್ಪ. ಬಡವನ ಮನೆಯಲ್ಲಿ ಯಾವತ್ತು ಹತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಉಳಿತಾಯ ಆಗ್ತದೆ, ಅವತ್ತೇ ದೇಶ ಅಭಿವೃದ್ಧಿ ಆಗ್ತದೆ ಅಂತ ಅರ್ಥ ಮಾಡ್ಕೊಳ್ಬೇಕಿವಲ್ಲ. ಬಡವನ ಜೋಬಲ್ಲಿ ಯಾವತ್ತು ಒಂದು ಸಾವಿರ ಉಳಿತಾಯ ಆಗಿದೆ, ಅವತ್ತು ದೇಶ ಅಭಿವೃದ್ಧಿ ಆಗ್ತದೆ ಅಂತ ಅವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಬಡವರನ್ನ ಕಿತ್ತು ತಿಂತಕ್ಕಂತ ಹಣಕಾಸಿನ ವ್ಯವಸ್ಥೆಗಳನ್ನ, ಕಾನೂನುಗಳನ್ನ ತರ್ತಕ್ಕಂತ ಮೋದಿ ಸರ್ಕಾರದಿಂದ ನಾವು ಬಡ ಜನರು ಏನು ನಿರೀಕ್ಷೆ ಮಾಡಂಗಿಲ್ಲ. ತಾವೆಲ್ಲ ದಯವಿಟ್ಟು ಯೋಚನೆ ಮಾಡಿ. ಈ ಒಂದು ಅವಕಾಶವನ್ನು ಬಿಟ್ಕೊಟ್ರೆ ನಮಗೆ ಬಹಳ ದುರ್ದಿನಗಳು ಮುಂದೆ ಇರ್ತವೆ ಅಂತಕ್ಕಂಥವೆಲ್ಲ ಕೂಡ ಯೋಚನೆ ಮಾಡಬೇಕು. ನಾನು ಒಂದೇ ಒಂದು ವಿಚಾರ ಪ್ರಸ್ತಾಪ ಮಾಡಿ ನಾನು ಮಾತು ಮುಗಿಸ್ತೇನೆ. ತುಂಬಾ ಜನ ಮಾತಾಡ್ತಾ ಇದ್ದಾರೆ, ಇವತ್ತು ನಾವು ಸಂವಿಧಾನ ಬದಲಾವಣೆ ಮಾಡ್ತೀರಿ, ನಾವು ಸಂವಿಧಾನ ಬದಲಾವಣೆ ಮಾಡಿ ಬಂದಿದ್ದೀರಿ, ನಾವು ಸಂವಿಧಾನ ಬದಲಾವಣೆ ಮಾಡಿದ್ವಿ ಅಂತೀವಿ. ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಇವತ್ತು ಅವ್ರಕ, ಸುಮಾರು ಆರೂವರೆ ಸಾವಿರ ಜಾತಿಗಳಿದ್ದಾವೆ ಭಾರತ ದೇಶದಲ್ಲಿ. ಎಷ್ಟಿದಾವೆ? ಆರೂವರೆ ಸಾವಿರ ಜಾತಿಗಳಿದ್ದಾವೆ. ಆ ಆರೂವರೆ ಸಾವಿರ ಜಾತಿಗಳ